Hi everyone, welcome back to simple and beautiful channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಒಂದು ಆರೋಗ್ಯಕರವಾದ ಟೇಸ್ಟಿಯಾದ ಒಂದು ಪಾಲಕ್ ಚಪಾತಿನ ಮಾಡಿ ತೋರಿಸ್ತಿದ್ದೀನಿ. ಮಕ್ಕಳಿಗೆ ಅದೇ ಪ್ಲೈನ್ ಚಪಾತಿ ಕೊಡೋ ಬದಲು ಈ ರೀತಿ ಕಲರ್ಫುಲ್ಲಾದ ಆರೋಗ್ಯಕ್ಕೆ ಒಳ್ಳೆಯದಾದ ಈ ರೀತಿ ಚಪಾತಿನ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಜೊತೆಗೆ ಈ ಇದೆ ಇದು ಎಷ್ಟು ಮಾಡೋದಕ್ಕೆ ಎಷ್ಟು ಈಸಿ ಅಂದರೆ ತುಂಬಾ ಈಸಿ. ನೋಡಿ, ಇದು ಒಂದು ಕುದಿ ಬರೋವರೆಗೂ ಒಂದು ಕುದಿ ಕುದಿಸ್ಕೋಬೇಕು. ಸ್ವಲ್ಪ ಸಾಫ್ಟ್ ಆಗಲಿ ಅಂತೇಳಿ ಇದನ್ನು ಈಗ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ಬೇಕಂದರೆ ನೀವು ಒಂದು ಹಸಿಮೆಣ್ಸಿಕಾಯನ್ನು ಹಾಕೋಬೋದು ಒಂದೆರಡು. ನಾನು ಇದರಲ್ಲಿ ಯೂಸ್ ಮಾಡ್ತಿಲ್ಲ, ನಾನು ಸ್ಕಿಪ್ ಮಾಡಿದ್ದೀನಿ. ನಾನು ಬೆಳ್ಳುಳ್ಳಿ ಮತ್ತು ಶುಂಠಿ ಎರಡನ್ನೂ ಹಾಕ್ಕೊಂಡು ನೋಡಿ, ಒಂದು ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಬೇಡ, ಅದಕ್ಕೆ ತಕ್ಕಂತೆ ಶುಂಠಿಯನ್ನು ಹಾಕ್ಕೊಂಡು ಪೇಸ್ಟ್ ಮಾಡಿಕೊಂಡೆ. ಪೇಸ್ಟನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪು ಹಾಕಿಲ್ವಲ್ಲ ನಾವು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನೋಡಿ, ಅದಕ್ಕೆ ರುಚಿಗೆ ಎಷ್ಟು ಬೇಕು ನಾವು ಹಿಟ್ಟನ್ನು ಕಲಿಸ್ಕೊಳ್ಳೋದಕ್ಕೆ ಅಷ್ಟು ಉಪ್ಪನ್ನು ಹಾಕ್ಕೊಂಡು ಈಗ ನಾವು ಗೋಧಿ ಹಿಟ್ಟನ್ನು ಹಾಕ್ತಿದ್ದೀನಿ. ನಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕು ಮತ್ತು ನಮಗೆ ಎಷ್ಟು ಜನಕ್ಕೆ ಬೇಕು ಅಷ್ಟು ಆಗೋಷ್ಟು ಸೊಪ್ಪನ್ನು ತಗೋಬೇಕು, ಜೊತೆಗೆ ಗೋಧಿ ಹಿಟ್ಟನ್ನು ತಗೋಬೇಕು. ಇದನ್ನು ನೋಡಿ, ನಾನು ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಐದು ಸ್ಪೂನ್ ತಗೋತಾ ಇದ್ದೀನಿ. ಒಂದು ನಾಲ್ಕು ಜನಕ್ಕಾಗುವಷ್ಟು ನಾನು ಮಾಡ್ತಾ ಇರುವಂಥದ್ದು. ನೋಡಿ, ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಫಸ್ಟು ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು, ಈ ರುಬ್ಬಿರುವಂಥ ಜಾರಲ್ಲೇ ನೀರಿರುತ್ತೆ, ಅದನ್ನು ನೀಟಾಗಿ ತೊಳ್ಕೊಂಡು ಅದರಲ್ಲಿ ಸೊಪ್ಪಿನ ಅಂಶ ಇರುತ್ತೆ ನೋಡಿ, ಅದನ್ನು ಹಾಕೊಂಡು ಈ ಅದಕ್ಕೆ ಕಲಿಸ್ಕೋಬೇಕು. ಜೊತೆಗೆ ಸ್ವಲ್ಪ ಆಯಲ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿದ್ದಿಸ್ಕೋಬೇಕಾಗತ್ತೆ, ನಾದ್ಕೋಬೇಕು. ಅದನ್ನು ಚೆನ್ನಾಗಿ ನಾದ್ಕೊಂಡು ಏನು ಮಾಡಬೇಕು, ಅದನ್ನು ಒಂದು ಸೈಡಲ್ಲಿ ಎತ್ತಿಟ್ಬಿಡೋಣ. ಅದು ಒಂದು ಹತ್ತು ನಿಮಿಷನಾದರೂ ಅದು ಬನಿ ಬರಬೇಕು. ನೋಡಿ, ಈ ಹದವಾಗಿ ಇದನ್ನು ನಾವು ಮಾಡ್ಕೋಬೇಕಾಗತ್ತೆ. ಇಷ್ಟು ತೀರ ಗಟ್ಟಿನೂ ಬೇಡ, ತೀರ ತೆಳುವೂ ಬೇಡ, ಆ ರೀತಿ ನಮಗೆ ಚಪಾತಿ ಹಿಟ್ಟು ನಾವು ಯಾವ ರೀತಿ ಕಲಿಸ್ತೀವಿ ಆ್ಯಸ್ it is ಇದನ್ನು ಅದೇ ರೀತಿಯೇ ಕಲಿಸುವಂಥದ್ದು. ನೋಡಿ, ರೆಡಿ ಇದೆ ಈಗ ಹಿಟ್ಟು. ಇದನ್ನು ಹೀಗೆ ತೆಗೆದು ನಾವು ರೆಡಿ ಮಾಡೋದಕ್ಕಿಂತ ಒಂದು ಹತ್ತು ನಿಮಿಷ ಟೈಮ್ ಇದ್ದರೆ ಒಂದು ಅರ್ಧ ಗಂಟೆ ಇಟ್ಟರೆ ತುಂಬಾ ಚೆನ್ನಾಗಿ ಬನ್ನಿ ಬರುತ್ತೆ. ಇಲ್ಲ ಅಂದರೆ ಒಂದು ಹತ್ತು ನಿಮಿಷನಾದರೂ ಇದನ್ನು ಮುಚ್ಚಿ ಇಟ್ಬಿಡಬೇಕು ಸೈಡಲ್ಲಿ. ನೋಡಿ, ಈ ಅದಕ್ಕೆ ನಾವು ಕಲಿಸ್ಕೋಬೇಕು. ಈಗ ಸೈಡಲ್ಲಿ ಮುಚ್ಚಿಡಬೇಕು. ಮತ್ತು ನಾವು ಮುಟ್ಟಿದಾಗ ಅದು ಕೈಯಲ್ಲಿ ಅಂಟಬಾರ್ದು. ನೋಡಿ, ಲಟ್ಟಿಸಿರುವಂಥ ವಿಡಿಯೋ ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ಈ ರೀತಿ ತೆಳುವಾಗಿ ಲಟ್ಟಿಸ್ಕೋಬೇಕು ನೀಟಾಗಿ. ಒಂದು ಕಡೆ ದಪ್ಪ ಒಂದು ಕಡೆ ಸಣ್ಣ ಆ ರೀತಿ ಮಾಡಬಾರ್ದು, ಸುತ್ತ ಒಂದೇ ಸಮವಾಗಿ ಲಟ್ಟಿಸ್ಕೋಬೇಕಾಗತ್ತೆ. ಇದನ್ನು ಚೆನ್ನಾಗಿ ಸಿಮ್ಮಲ್ಲಿ ಇಡಬಾರ್ದು, ಜೊತೆಗೆ ಜಾಸ್ತಿ ಉರಿಯನ್ನು ಕೊಡಬಾರ್ದು, ಮಧ್ಯಮ ಉರಿಯಲ್ಲಿ ಬೇಯಿಸ್ಕೋಬೇಕು. ತುಂಬಾ ಕಲರ್ಫುಲ್ಲಾದ ತುಂಬಾ ಟೇಸ್ಟಿಯಾದ ಚಪಾತಿ. ನೀವು ಯಾವುದ್ರ ಜೊತೆಗಾದರೂ ಇದನ್ನು ಕಾಂಬಿನೇಷನ್ ಮಾಡ್ಕೋಬೋದು. ಗೊಜ್ಜಾಗ್ಬೋದು, ಚಟ್ನಿ ಆಗ್ಬೋದು, ಜೊತೆಗೆ ಚಿಕನ್ ಚಾಪ್ಸ್ ಆಗ್ಬೋದು, ಚಿಕನ್ ಗ್ರೇವಿ ಆಗ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಸೊಪ್ಪೆಲ್ಲ ಹಾಕಿರೋದ್ರಿಂದ, ಉಪ್ಪು ಎಲ್ಲ ಸೊಪ್ಪೆಲ್ಲ ಹಾಕಿರೋದ್ರಿಂದ ನಾವು ಹಾಗೇನೂ ಕೂಡ ಸ್ವಲ್ಪ ಜಾಮೂನ್ ಹಾಕಿ ಮಕ್ಕಳಿಗೆ ಅದನ್ನು ರೋಲ್ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ತುಂಬಾ ಟೇಸ್ಟಿಯಾಗಿ ಮತ್ತು ಜೊತೆಗೆ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದಿದು. ಪಾಲಕ್ ಸೊಪ್ಪಿರೋದ್ರಿಂದ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಮಕ್ಕಳಿಗೆ ಸಿಂಪಲ್ಲಾಗಿ ಮಾಮೂಲಿ ಚಪಾತಿ ನೋಡಿ ನೋಡಿ ಬೇಜಾರಾಗಿದ್ದರೆ ಈ ರೀತಿ ಒಂದು ಕಲರ್ಫುಲ್ಲಾದ ಚಪಾತಿನ ಮಾಡಿಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ಮತ್ತು ತುಂಬಾ ಟೇಸ್ಟಿಯಾಗಿ ಆಗಿತ್ತು ನೋಡಿ. ಈ ರೀತಿ ಒಂದೇ ಸಮವಾಗಿ ಲಟ್ಟಿಸ್ಕೋಬೇಕಾಗತ್ತೆ. ಲಟ್ಟಿಸ್ಕೊಂಡು ಅದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಆಯಿಲ್ ಹಾಕ್ಬಿಟ್ಟು ಬೇಯಿಸಿ, ಸುತ್ತ ಆಯಿಲ್ ಹಾಕಿದಾಗ ಅದು ತುಂಬ ಚೆನ್ನಾಗಿ ಬೇಯುತ್ತೆ. ಇಲ್ಲಾಂದರೆ ಏನಾಗುತ್ತೆ, ಆಯಿಲ್ ಹಾಕಿಲ್ಲ ಅಂದರೆ ಏನಾಗುತ್ತೆ, ಕೆಳಗಡೆ ಎಲ್ಲ ಸೀದೋದಂಗೆ ಆಗಿಬಿಡುತ್ತೆ. ನೋಡಿ, ಎಷ್ಟು ಒಂದು ಹದವಾಗಿ ನೀಟಾಗಿ ಬೇಯಿಸ್ಕೋಬೇಕು. ತಿನ್ನೋದಕ್ಕೆ ನೋಡೋದಕ್ಕೆ ಚೆನ್ನಾಗಿರಬೇಕು, ಜೊತೆಗೆ ತಿನ್ನೋದಕ್ಕೂ ಅದು ಚೆನ್ನಾಗಿ ಇರಬೇಕು. ಈ ರೀತಿ ನೀವು ಒಂದು ಸತಿ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನೋಡಿ, ಆಲ್ಮೋಸ್ಟ್ ಎಲ್ಲ ಚಪಾತಿನೂ ರೆಡಿಯಾಗಿದೆ. ಈ ರೀತಿ ಬಂದಿದೆ ಚಪಾತಿ. ತಿನ್ನೋದಕ್ಕೂ ಚೆನ್ನಾಗಿದೆ, ನೋಡೋದಕ್ಕೂ ಚೆನ್ನಾಗಿದೆ. ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸಿ. ಧನ್ಯವಾದಗಳು. Thank you for watching.